ನಾವು ಸುಮಾರು 2020ನೇ ಇಸ್ವಿನಲ್ಲಿ ವಹ್ನಿಕುಲ ಕ್ಷತ್ರಿಯ ಜಾತಿಗೂ ಮತ್ತು ತಿಗಳ ಜಾತಿಗೂ ಯಾವುದೇ ರೀತಿಯಾದಂಥ ಸಂಬಂಧಗಳಿಲ್ಲ ಅಂತೇಳಿ ಹಿಂದುಳಿದ ಆಯೋಗದಲ್ಲಿ ನಾವು ಪ್ರಕರಣ ದಾಖಲಿಸಿದ್ದೀವಿ. ಏನು ಇಂದಿನ ದಿನ ವಿಶ್ವವಿಖ್ಯಾತ ದ್ರೌಪದಿ ಧರ್ಮರಾಯ ಸ್ವಾಮಿ ಕರಗ ಮಹೋತ್ಸವಗಳಿದೆ ಹಾಗೂ ಈ ಒಂದು ಸಂಪ್ರದಾಯಗಳಿದೆ, ಇವೆಲ್ಲವೂ ಸಹ ವಹ್ನಿಕುಲ ಕ್ಷತ್ರಿಯ ಜಾತಿಗೆ ಸೇರಿದ್ದು, ತಿಗಳರಿಗೆ ಸೇರಿದ್ದಲ್ಲ ಇದು. ತಿಗಳರು ಮೂಲತಃವಾಗಿ ತುಮಕೂರು ಭಾಗದಲ್ಲಿ ಅತ್ಯಂತ ಹೆಚ್ಚಿನ ಪ್ರಾಬಲ್ಯರಿದ್ದಾರೆ. ಅಲ್ಲಿ ಜನಸಂಖ್ಯೆ ಅವ್ರದ್ದು ಅತಿ ಹೆಚ್ಚಿದೆ. ಅವರಿರತಕ್ಕಂಥದ್ದು ಕರ್ನಾಟಕ ರಾಜ್ಯದಲ್ಲಿ 2ರಿಂದ 3 ಲಕ್ಷ ಜನ ಇದ್ದಾರೆ. ನಾವು ಇಡೀ ಶಿವಮೊಗ್ಗ, ಹಾಸನ, ಕಡೂರು, ಚಿಕ್ಕಮಗಳೂರು, ಚಾಮರಾಜನಗರ ಜಿಲ್ಲೆ ಎಲ್ಲ ಜಿಲ್ಲೆಗಳಲ್ಲೂ ಸಹ ನಾವು ಪ್ರಬಲರಿದ್ದೀರಿ ಮತ್ತು 30 ಲಕ್ಷ ಜನ ಇದ್ದೀರಿ. ಇವೆಲ್ಲವನ್ನು ಪರಿಗಣಿಸಿದಂಥ ಆಯೋಗದ ಅಧ್ಯಕ್ಷರಾದಂಥ ಜಯಪ್ರಕಾಶ್ ಹೆಗಡೆ ಅವರು, ಕಲ್ಯಾಣ್ ಸರ್ ಅವರು, ಮಾನ್ಯ ಅರುಣ್ ಅವರು, ಎಲ್ಲ ಸದಸ್ಯರು ಸೇರಿ ಪರಿಶೋಧನೆ ಮಾಡಿ ಹಲವಾರು ಬಹಿರಂಗ ವಿಚಾರಣೆಗಳು, ಪಬ್ಲಿಕ್ ಹಿಯರಿಂಗ್ ನಡೆಯುತ್ತೆ. ತಿಗಳ ಜಾತಿಯ ನಾಯಕರುಗಳಾದಂಥ PR Ramesh ಮತ್ತು ಸುಬ್ಬಣ್ಣ ಮತ್ತು ನೆಲ ನರೇಂದ್ರ ಬಾಬು ಮಾಜಿ MLAಗಳು, ಇವರು PR Ramesh ಸಹ ಬಂದು ಮಾಜಿ MLCಗಳು ಕಾಂಗ್ರೆಸ್ ಪಕ್ಷದವರು, ಇವರೆಲ್ಲ ಸಹ ಬಂದು ಈ ಒಂದು ಆಯೋಗದ ನ್ಯಾಯಾಲಯದಲ್ಲಿ ತಿಗಳ ಜನಾಂಗದವರೇ ವಹ್ನಿಕುಲ ಕ್ಷತ್ರಿಯ ಜಾತಿಯವರು ಅನ್ನತಕ್ಕಂಥ ಸರ್ಕಾರಿ ದಾಖಲೆಗಳನ್ನ ನೀವು ಕೊಡೋದ್ರಲ್ಲಿ ಸಂಪೂರ್ಣವಾಗಿ ವಿಫಲರಾಗ್ತಾರೆ. ತದನಂತರ ಇವ್ರೇನು ಮಾಡ್ತಾರೆ, ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡೋದಕ್ಕೆ ಸರ್ಕಾರದಿಂದ ಆದೇಶನ ತಂದು ಬೆಂಗಳೂರು ವಿಶ್ವವಿದ್ಯಾಲಯನ ಬಳಸ್ಕೋತಾರೆ ಇವರು. ಬೆಂಗಳೂರು ವಿಶ್ವವಿದ್ಯಾಲಯನ ಬಳಸ್ಕೊಂಡು 6 ತಿಂಗಳ ವರದಿಗಳನ್ನ ಕೊಡ್ತಾರೆ. ಈ ಒಂದು 6 ತಿಂಗಳ ವರದಿಗಳಿಗೆ ಇವ್ರು ಏನು ಯಾರನ್ನ ಆಯ್ಕೆ ಮಾಡ್ತಾರಂತಂದ್ರೆ ಸಂಶೋಧಕರಾಗಿ ನೆಲ ನರೇಂದ್ರ ಬಾಬುನ ಆಯ್ಕೆ ಮಾಡ್ಕೊಳ್ತಾರೆ ಇವರು. ಈ ನೆಲ ನರೇಂದ್ರ ಬಾಬು ನಮ್ಮ ಇತಿಹಾಸ, ನಮ್ಮ ಪರಂಪರೆಗಳನ್ನ ಕೊಡೋದಕ್ಕೆ ಇವ್ರು ಯಾರು?
ಒಬ್ಬ ರಾಜಕಾರಣಿ.
ಇವ್ರು ಯಾರು? ಇವರು ಒಬ್ಬ ರಾಜಕಾರಣಿ ಆಗಿದ್ದಂಥವ್ರು. ಇವರು ಬಂದು ವಹ್ನಿಕುಲ ಕ್ಷತ್ರಿಯ ಪರಂಪರೆಗಳನ್ನ ಕೊಡೋದಕ್ಕೆ ಯಾರು? ನಾವು 200 ವರ್ಷದ ದಾಖಲೆಗಳನ್ನ ಕೊಟ್ಟಿದ್ದೀರಿ. ಡಾಕ್ಟರ್ ಎಡ್ಗರ್ ಥರ್ಸ್ಟನ್ನಿಂದ ಹಿಡಿದು ಅಂದರೆ 1901ನೇ ಇಸ್ವಿಯಿಂದ ಹಿಡಿದು ಏನು ಇವತ್ತಿನ ದಿವಸ ಭಾರತೀಯ ಪುರಾತತ್ವ ಇಲಾಖೆಯಲ್ಲಿ ದಾಖಲೆಗಳಿದೆ, ಆ ಒಂದು ದಾಖಲೆಗಳಲ್ಲಿ ಸಂಪೂರ್ಣ ವಹ್ನಿಕುಲ ಕ್ಷತ್ರಿಯರ ಪರಂಪರೆ ಕರಗಾಚರಣೆಗಳು ಅನ್ನೋದು ದಾಖಲೆ ಇದೆ. ಇದನ್ನೇ ಇವರು ಬದಲಾವಣೆ ಮಾಡುವಂಥ ಷಡ್ಯಂತ್ರನ ಮಾಡ್ತಾರಂತಂದ್ರೆ ಇವರು ಧೈರ್ಯ ಎಷ್ಟಿರ್ಬೇಕು? ಈ ಸಮುದಾಯನ ನಿರ್ನಾಮ ಮಾಡ್ಬೇಕಂತಿದಾರ ಇವರು? ಈ ಒಂದು ಆಯೋಗದಲ್ಲಿ ಈ ದೇವರಾಜ ಅರಸು ಭವನ ಅನ್ನತಕ್ಕಂಥ ಈ ಒಂದು ಹೆಸರಿಗೇನೆ ಇವರು ಕಳಂಕ. ಇವರು ಸಂವಿಧಾನದ ಕಗ್ಗೊಲೆ ಮಾಡ್ತಿದ್ದಾರೆ ಇವರು. ನಾವು ಕೇಳ್ಕೊಳ್ಳೋದು ಈ ಮಾಧ್ಯಮ ಮಿತ್ರರಲ್ಲಿ ಇಷ್ಟೇ, ದಯವಿಟ್ಟು ಸಂವಿಧಾನದಲ್ಲಿ ಭಾರತೀಯ ಪುರಾತತ್ವ ಇಲಾಖೆಯಲ್ಲಿ ಏನು ನಮ್ಮ ಆಚಾರ ಸಂಪ್ರದಾಯಗಳು ದಾಖಲೆಗಳಿದೆ ಅದನ್ನ ನೀವು ನಮ್ಗೆ ಕೊಡಿ, ನಮಗೆ ನ್ಯಾಯ ಕೊಡಿ. ನಮ್ಮ ಆದೇಶನ ಜಯಪ್ರಕಾಶ್ ಹೆಗಡೆ ಅವರು ಅಂಗೀಕರಿಸಿ ಆದೇಶನ ಅವರು 3 ಜನ ಸೈನ್ ಮಾಡಿ ಕೊಟ್ಟಿದ್ದಾರೆ, ಆದೇಶನೂ ಆಗಿದೆ. ಆದರೆ ಅದನ್ನು ತಡೆ ಹಿಡಿಯತಕ್ಕಂಥ ಕೆಲಸ ಈ ಜಿಲ್ಲಾಧಿಕಾರಿಯಾದಂತಹ ಕೆ ದಯಾನಂದ್ ಅವರು ಮಾಡ್ತಾರೆ.
ಈ ದಯಾನಂದ್ ಏನು ಹೇಳ್ತಾರೆ ನಮಗೆ, ಇದೇ ಪಬ್ಲಿಕ್ ಹಿಯರಿಂಗಲ್ಲಿ, ಅಂದರೆ ಬಹಿರಂಗ ವಿಚಾರಣೆಯಲ್ಲಿ, ನೀವೇ ಪ್ರಮುಖ ಜಾತಿಯಾಗಿರಿ, ತಿಗಳ ಜಾತಿಯನ್ನು ನೀವು ಉಪಜಾತಿಯನ್ನಾಗಿ ತಗೊಳ್ಳಿ ಅಂತೇಳಿ ನಮಗೆ ಕನ್ವಿನ್ಸ್ ಮಾಡ್ತಾರೆ, ಸಲಹೆ ಕೇಳ್ತಾರೆ, ಸಲಹೆ ಮಾಡ್ತಾರೆ. ನಾವು ಯಾವುದೇ ಕಾರಣಕ್ಕೂ ನೋಡಿ ಸ್ವಾಮಿ, ತಿಗಳರ ವಿದ್ಯಾಭಿವೃದ್ಧಿ ಸಂಸ್ಥೆಗಳಿಂದ ವಹ್ನಿಕುಲ ಕ್ಷತ್ರಿಯರನ್ನ ನಿಷೇಧ ಮಾಡಿದ್ದಾರೆ. ಅವರು 10-15 ಕಾಲೇಜುಗಳು ಮಾಡಿಕೊಂಡು ನಾವೇ ತಿಗಳರು ಅಂತೇಳಿ ನಮ್ಮ ಜನಸಂಖ್ಯೆನ ಬಳಸ್ಕೊಂಡು ಅವ್ರು ಮಾಡಿಕೊಂಡು ನಮ್ಮ ಮಕ್ಕಳಿಗೆ ಅನ್ಯಾಯ ಶೈಕ್ಷಣಿಕ ಶೋಷಣೆ ಮಾಡಿದ್ದಾರೆ. ಅವ್ರ ಸಮುದಾಯಕ್ಕೆ ನಮಗೆ ಯಾವುದೇ ವೈವಾಹಿಕ ಸಂಬಂಧನೂ ಇಲ್ಲ. ಹಾಗಾಗಿ ಅವ್ರದ್ದೇನಿದೆ ಅವ್ರ ಪರಂಪರೆ ಉಳಿಸ್ಕೊಂಡಾಗ್ಲಿ, ನಮ್ಮನ್ನು ಪ್ರತ್ಯಕ್ಷ ಅಂತ ಕೇಳಿದಿರಿ. ಇಷ್ಟೆಲ್ಲ ಕೇಳಿಯೂ ಸಹ ಈ ದಯಾನಂದ್ ಅವರು ಈ ತಿಗಳ ನಾಯಕರುಗಳ ಪರವಾಗಿ ನಿಂತ್ಕೊಂಡು ಇವರು ಈ ಆದೇಶನ ತಡೆ ಹಿಡಿದಿದ್ದಾರೆ. ಹಾಗಾಗಿ ನಾವು ಕೇಳೋದಿಷ್ಟೇ, ಈ ದೇವರಾಜ ಅರಸು ಭವನದ ಏನೋ ಒಂದು ಹೆಸರಿದೆ, ದಯವಿಟ್ಟು ಅದಕ್ಕೆ ಕಳಂಕ ತರಬೇಡಿ, ನ್ಯಾಯ ಕೊಡಿ. ಮೊನ್ನೆ ಸಿದ್ದರಾಮಯ್ಯನವರು ನೇರವಾಗಿ ಇದರಲ್ಲಿ ಈ ತಿಗಳರ ನಾಯಕರುಗಳ ಪರವಾಗಿ ಇವರು ಈ ಒಂದು ಆದೇಶನ ತಡೆ ಹಿಡಿಯೋದ್ರಲ್ಲೂ ಸಹ ಸಿದ್ದರಾಮಯ್ಯನವ್ರ ಪಾತ್ರ ಇದೆ, 100% ಇದರಲ್ಲಿ ಪಾತ್ರ ಇದೆ. ಹಾಗಾಗಿ ನಮಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ನಾವು ಕಳಕಳಿಯಾಗಿ ಕೇಳ್ಕೊಳ್ತೀವಿ.